it ಹೆಚ್ಚಿನ ಜನಗಳಲ್ಲಿ ಹೆಚ್ಚಿನ ಜನರಲ್ಲಿ ಕಿಡ್ನಿ ಸಮಸ್ಯೆ ಅನ್ನುವಂಥದ್ದು ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇದೆ ಕಿಡ್ನಿ ಸ್ಟೋನ್ ಇರ್ಬೋದು ಅಥವಾ ಕಿಡ್ನಿ ಫೈಲ್ಯೂರ್ ಆಗುವಂಥದ್ದು ಇರ್ಬೋದು ಅಥವಾ ಡಯಾಲಿಸಿಸ್ ಏನು ಮೆಡಿಷನ್ ತಗೊಳ್ಳುವಂಥದ್ದು ಇರ್ಬೋದು ಪ್ರತಿಯೊಂದು ಕೂಡ ಕಿಡ್ನಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಸಮಸ್ಯೆಗಳು ಸರ್ವೇ ಸಾಮಾನ್ಯ ಅನ್ನುವ ರೀತಿಯಲ್ಲಿ ಜನರಲ್ಲಿ ಕಂಡು ಬರ್ತಾ ಇದೆ ಹಾಗಾದ್ರೆ ಇದಕ್ಕೆ ಕಾರಣ ಏನಿರ್ಬೋದು ಕಿಡ್ನಿ ಸ್ಟೋನ್ ಆಗೋದಿರ್ಬೋದು ಅಥವಾ ಕಿಡ್ನಿ ಫೇಲ್ಯೂರ್ಗೆ ಮುಖ್ಯ ಕಾರಣ ಏನು ಇದಕ್ಕೆ ಯಾವ ರೀತಿಯಾದ ಮೆಡಿಷನ್ ಮಾಡ್ತಾರೆ ಅಥವಾ ಕಿಡ್ನಿ ಫೇಲ್ ಅಥವಾ ಕಿಡ್ನಿ ವಿಚಾರವಾಗಿ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಬಹುದು ಅನ್ನೋದನ್ನ ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಗಿರೀಶ್ ಅವರಿದ್ದಾರೆ ಕಿಡ್ನಿ ಸ್ಪೆಷಲಿಸ್ಟ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಸರ್ ನಮಸ್ತೆ ನಾನು ಆಗ್ಲೇ ಹೇಳ್ದಾಗೆ ಸಾಮಾನ್ಯ ಜನರಲ್ಲಿ ಹೆಚ್ಚಾಗಿ ಕಿಡ್ನಿ ಏನು ಸಮಸ್ಯೆ ಅನ್ನುವಂಥದ್ದು ಏನು ಸರ್ವೇ ಸಾಮಾನ್ಯವಾಗಿದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಅಥವಾ ನಾವು ನಾವು ತಗೊಳ್ಳುವಂತ ಆಹಾರ ಕ್ರಮ ಪ್ರತಿಯೊಂದು ಇದಕ್ಕೆ ಕಾರಣ ಆಗಿರ್ಬೋದು ಆದರೆ ಮೊದಲನೇದಾಗಿ ಕಿಡ್ನಿ ಸ್ಟೋನ್ ಅನ್ನುವಂಥದ್ದು ಆ್ಯಕ್ಚುಲಿ ಕಿಡ್ನಿ ಪ್ರಾಬ್ಲಮ್ ಅನ್ನೋದು ಮೊದಲು ಎಲ್ಲ ಒಬ್ಬರಿಗೆ ಅಷ್ಟೇ ಕಾಣಿಸ್ಕೊಳ್ತಾ ಇತ್ತು ಬಟ್ ಈಗ ತುಂಬಾ ಕಾಮನ್ ಆಗಿಬಿಟ್ಟಿದೆ ಯಾರಿಗೆ ಕೇಳಿದ್ರು ಅವರು ಡಯಾಲಿಸ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲೋ ಸ್ಟೋನ್ ಆಗಿತ್ತು ಹಾಗೆಲ್ಲ ಬಟ್ ಎಲ್ಲಾ ಕಿಡ್ನಿ ಪ್ರಾಬ್ಲಮ್ ಒಂದೇ ಅನ್ನೋದು ತಪ್ಪಾಗುತ್ತೆ ನಮಗೆ ಒಂದೊಂದಕ್ಕೆ ಒಂದೊಂದು ಥರ ಕಾರಣ ಬರುತ್ತೆ ನೀವು ಕೇಳಿರೋದು ಈಗ ಕಿಡ್ನಿ ಸ್ಟೋನ್ ಅದಕ್ಕೆ ಅಂತ ಬಂದ್ರೆ ಮೈನ್ ಆಗಿ ನಾವು ಒಂದು ಆಹಾರ ಕ್ರಮವಾಗಿರ್ಬೋದು ಇನ್ನೊಂದು ನೀರು ಕರೆಕ್ಟಾಗಿ ಕುಡಿದಲೇ ಇರೋದಿರ್ಬೋದು ಮತ್ತು ಮೇನ್ಲಿ ಜೆನೆಟಿಕ್ ಕೂಡ ಇರಬಹುದು ಮತ್ತು ಕಿಡ್ನಿ ಸ್ಟೋನ್ ಎಸ್ಪೆಷಲಿ ನಾವು ನೋಡ್ತಾ ಬಂದರೆ ಏನಾಗುತ್ತೆ ಅಂದರೆ ಅದು ಕೆಲವೊಂದು ಪ್ರಾಂತ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಈಗ ತುಮಕೂರು ಬಾರ್ಡ್ರಿಂಗ್ ಯಾವುದು ಆಂಧ್ರ ಪ್ರದೇಶ ಬಾರ್ಡ್ರ್ ಏನಿದೆ ತಮಿಳುನಾಡು ಕಡೆ ಏನಿದೆ ಹಾಗೆ ಕೆಲವೊಂದು ಕಡೆ ಮಾತ್ರ ಹೆಚ್ಚಾಗಿ ಕಂಡುಬರುತ್ತೆ ಹಾಗಾಗಿ ಅಲ್ಲಿನ ನೀರಿರ್ಬೋದು ಅಥವಾ ಅವರ ಆಹಾರ ಪದ್ಧತಿ ಇರ್ಬೋದು ಹೀಗೆ ಬಹಳಷ್ಟು ಕಾರಣಗಳಿಂದ ಅದು ಬರೋ ಸಾಧ್ಯತೆ ಇರುತ್ತೆ ಬಟ್ ಇದೇ ಕಾರಣದಿಂದ ಬರುತ್ತೆ ಅಂತ ಹೇಳೋದು ಕಷ್ಟ ಕೆಲವೊಂದು ನಮ್ಮಲ್ಲಿ ಡಿಸೀಸಸ್ ಇದೆ ಜೆನೆಟಿಕ್ ಡಿಸೀಸಸ್ ಅದರಲ್ಲಿ ಮಾತ್ರ ಈ ಜೀನಲ್ಲಿ ಈ ಪ್ರಾಬ್ಲಮ್ ಇದ್ದರೆ ಅದು ಬಂದೇ ಬರುತ್ತೆ ಅಂತ ಗ್ಯಾರಂಟಿ ಇರುತ್ತೆ ಇನ್ನು ನಾವು ರೀನಲ್ ಅಸಿಡೋಸಿಸ್ ಅಂತ ಹೇಳ್ತೀವಿ ಕೆಲವೊಂದು ಇರುತ್ತೆ ಅದು ರೀನಲ್ ಟ್ಯುಬ್ಯುಲಾರ್ ಅಸಿಡೋಸಿಸ್ ಅನ್ನೋ ಒಂದು ಕೆಲವು ಒಂದು ಸೆಟ್ ಆಫ್ ಡಿಸೀಸಸ್ ಇದೆ ಅದರಲ್ಲೂ ಕೂಡ ಬಂದೇ ಬರುತ್ತೆ ಇವೆಲ್ಲ ಜೆನೆಟಿಕ್ ಪ್ರಾಬ್ಲಮ್ಸ್ ಇದಕ್ಕೆ ಕ್ಲಿಯರ್ ಕಟ್ಟಾಗಿ ನಮಗೆ ಏನು ಕಾರಣ ಅಂತ ಗೊತ್ತು ಹೇಗಾಗುತ್ತೆ ಅಂತ ಗೊತ್ತು ಬಟ್ ಸಾಮಾನ್ಯವಾಗಿ ಬರುವಂಥ ಕಿಡ್ನಿ ಸ್ಟೋನ್ಸ್ ಏನಿದೆ ಅದಕ್ಕೆ ಇದೇ ಕಾರಣ ಅಂತ ಹೇಳೋಕ್ಕಾಗೋದಿಲ್ಲ ಬಟ್ ನಾನು ಹೇಳಿದಾಗೆ ಆಹಾರ ಪದಾರ್ಥ ಮತ್ತೆ ಕಡಿಮೆ ನೀರು ಕುಡಿಯೋದು ಇದು ಕಾಮನ್ ಆಗಿ ಬರುವಂಥ ಪ್ರಾಬ್ಲಮ್ಸ್ ಇನ್ನು ಕೆಲವೊಂದು ಸಾರಿ ಜನ ಹೇಳ್ತಾರೆ ಕಿಡ್ನಿ ಸ್ಟೋನ್ ಇದ್ದವರು ಮನೆ ಮದ್ದುಗಳನ್ನು ಮಾಡೋದ್ರ ಮೂಲಕ ಈಗ ಬಾಳೆ ದಿಂಡಿನ ನೀರ್ ಕುಡಿಯೋದಿರ್ಬೋದು ಅಥವಾ ಹೆಚ್ಚಾಗಿ ಬಿಯರ್ ಸೇವನೆ ಮಾಡೋದ್ರಿಂದ ಕೂಡ ಕಿಡ್ನಿ ಸ್ಟೋನ್ಗಳು ರಿಮೂವ್ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಜನರಿಗೆ ನಂಬಿಕೆ ಇದೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ವೈದ್ಯಕೀಯ ಶಾಸ್ತ್ರದಲ್ಲಿ ಇದು ಕೂಡ ಸತ್ಯ ಅಂತ ಹೇಳ್ಬೋದಾ ಸಿ ಈ ಕೆಲವೊಂದಕ್ಕೆ ಸತ್ಯ ಇರುತ್ತೆ ಕೆಲವೊಂದು ಗ್ರಾಸಾಗಿ ಅದು ಅಸತ್ಯವಾಗಿರುತ್ತೆ ಸೊ ನಾವು ಅದನ್ನು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಹಾಗಾಗಿ ವಾಟ್ಸಪ್ಪಲ್ಲಿ ಬಂದಿದ್ದಾಗಿರ್ಬೋದು ಇಂಟರ್ನೆಟ್ಟಲ್ಲಿ ಯಾವುದೋ ಒಂದು ಓದಿದ್ದನ್ನೆಲ್ಲ ನಾವು ಸತ್ಯ ಅಂತ ತಿಳ್ಕೊಳ್ಲಿಕ್ಕೆ ಆಗೋದಿಲ್ಲ ಈಗ ನೀವು ಬಾಳೆ ದಿಂಡಿನ ರಸ ಅಂತ ಒಂದು ವಿಷಯ ಹೇಳಿದ್ರಿ ಸೊ ಈ ಬಾಳೆ ದಿಂಡಲ್ಲಿ ಏನಿರುತ್ತೆ ಅಂದರೆ ಪೊಟ್ಯಾಷಿಯಮ್ ಅನ್ನೋ ಕಣ ಜಾಸ್ತಿ ಇರುತ್ತೆ ಸೊ ಇದು ನಾರ್ಮಲ್ ಪರ್ಸನ್ಸ್ಗೆ ಈ ಪೊಟ್ಯಾಷಿಯಮ್ ಕೊಡೋದ್ರಿಂದ ಇನ್ಫ್ಯಾಕ್ಟ್ ನಾವು ಪೊಟ್ಯಾಷಿಯಮ್ ಸಿರಪ್ಸ್ ಕೊಡ್ತೀವಿ ತುಂಬ ಕಿಡ್ನಿ ಸ್ಟೋನ್ಸ್ ಆಗಿರೋರಿಗೆ ಆ ಸಿರಪ್ ಕೊಡೋ ಬದಲು ಅವ್ರು ಬಾಳೆ ದಿಂಡಿನ ರಸ ಕುಡಿಬೋದು ಬಟ್ ಎಲ್ಲರಿಗೂ ಅದು ಸೆಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಯಾಕೆಂದರೆ ಕೆಲವೊಬ್ಬರಿಗೆ ಕಿಡ್ನಿ ಸ್ಟೋನ್ ಜೊತೆಗೆ ಕಿಡ್ನಿ ಫೇಲ್ಯರು ಇದ್ದರೆ ಅವರಿಗೆ ಬಾಳೆ ದಿಂಡಿನ ರಸ ಕುಡಿಯೋದ್ರಿಂದ ಅವ್ರಿಗೆ ಇನ್ನೂ ಹಾನಿಕರ ಆಗ್ಬೋದು ಅವ್ರಿಗೆ ಸೊ ಹಾಗಾಗಿ ಸುಮ್ಮನೆ ಬಾಳೆ ದಿಂಡಿನ ರಸ ಕುಡಿಯೋದು ಒಳ್ಳೆಯದಲ್ಲ ಈಗ ನಾವು ಒಂದು ನಾರ್ಮಲ್ ಪರ್ಸನ್ ಇದ್ದಾಗ ನೀವೇನೇ ತೊಗೊಳ್ಳಿ ಅದನ್ನು ಪ್ರೋಸೆಸ್ ಮಾಡೋದು ಅದನ್ನು ಏನು ತೊಂದರೆ ಲೆವೆಲಿಗೆ ಆಗ್ದಂಗೆ ನೋಡ್ಕೊಳ್ಳೋದು ಕೆಪಾಸಿಟಿ ಇರುತ್ತೆ ಈಗ ಶುಗರ್ ಅಷ್ಟೇ ಅಲ್ಲ ಸಿಂಪಲ್ ಎಕ್ಸಾಂಪಲ್ ಶುಗರ್ ಶುಗರ್ ಎಲ್ಲರೂ ತಿಂತಾರೆ ಬಟ್ ಡಯಾಬಿಟಿಸ್ ಅವ್ರಿಗೆ ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲ ಬಟ್ ನಾರ್ಮಲ್ ಪರ್ಸನ್ಸ್ಗೆ ಅದು ಕಂಟ್ರೋಲ್ ಆಗುತ್ತೆ ನೀವು ಹೆಚ್ಚಿಕೊಳ್ತೀನಿ ಕಡಿಮೆ ತಿನ್ನಿ ನಿಮ್ಮ ಬಾಡಿಲಿ ಶುಗರ್ ಮೇಂಟೈನ್ ಆಗುತ್ತೆ ಸೊ ಅದೇ ರೀತಿ ಪ್ರತಿಯೊಂದು ಅಷ್ಟೇ ಈಗ ಬಾಳೆ ತಿಂಡಿನ ರಸ ಆ್ಯಕ್ಚುಲಿ ಇಟ್ ಈಸ್ ಗುಡ್ ಬಟ್ ನಾರ್ಮಲ್ ಪರ್ಸನ್ಸ್ ತೊಗೊಂಡ್ರೆ ಅದೆಲ್ಲ ಪ್ರಿವೆನ್ಷನಿಗೆ ಒಳ್ಳೇದು ಬಟ್ ಸ್ಟೋನ್ಸ್ ಆದಮೇಲೆ ತೊಗೊಳೋದ್ರಿಂದ ಅದು ಒಳ್ಳೆಯದೋ ಕೆಟ್ಟದೋ ಅದನ್ನು ಡಾಕ್ಟ್ರ ಒಂದು ಅಡ್ವೈಸ್ ಮೇಲೆ ಮಾತ್ರ ತಗೊಳ್ಳೋದು ಬೆಟರ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಹೇಳಿದ್ರಿ ಬಿಯರ್ ಇದು ಮಾತ್ರ ಖಡಾಖಂಡಿತವಾಗಿ ಇಲ್ಲ ಅಂತ ಹೇಳ್ತೀನಿ ಏನಾಗುತ್ತೆ ಅಂದರೆ ಸ್ಟೋನ್ ಅನ್ನಿಸತಿ ಬಂದು ಸಿಕ್ಕಾಕೊಂಡ್ಬಿಡುತ್ತೆ ನಿಮಗೆ ಗೊತ್ತಿರಬಹುದು ಈ ಬಿಯರ್ ಕುಡಿಯೋದ್ರಿಂದ ಎಲ್ಲ ಇದರಿಂದ ಏನಂದರೆ ಜಾಸ್ತಿ ಯೂರಿನ್ ಪ್ರೊಡ್ಯೂಸ್ ಆಗುತ್ತೆ ಬಟ್ ಅದು ತಾತ್ಕಾಲಿಕ ತಾತ್ಕಾಲಿಕವಾಗಿ ಯೂರಿನ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ ನಮಗೇನಂದರೆ ಹೈಡ್ರೇಷನ್ ಮೇಂಟೈನ್ ಮಾಡಬೇಕು ಅಂದರೆ ಬಾಡಿ ಒಳಗಿನ ನಮ್ಮ ಇದೇನಿದೆಯಲ್ಲ ದ್ರವ ಪದದ ಒಂದು ಏನಿದೆ ಫ್ಲೂಯಿಡ್ ನಾವು ಬ್ಯಾಲೆನ್ಸ್ ಅಂತ ಹೇಳ್ತೀವಿ ಅದನ್ನ ಮೇಂಟೈನ್ ಮಾಡಬೇಕು ಬಿಯರ್ ಕುಡಿಯೋದ್ರಿಂದ ತಕ್ಷಣಕ್ಕೆ ಜಾಸ್ತಿ ಆಗುತ್ತೆ ಬಟ್ ಡಿಹೈಡ್ರೇಷನ್ ಕಾಸ್ ಮಾಡುತ್ತೆ ಅದು ಮುಂದಕ್ಕೆ ಹೋಗ್ಬಿಟ್ಟು ಅಂದರೆ ನಮ್ಮ ನೀರನ್ನೆಲ್ಲ ಅದು ಬಿಡುತ್ತೆ ಅದರಿಂದ ಆಕ್ಚುಲಿ ಸ್ಟೋನ್ಸ್ ಬೆಳಿಬಹುದು ಮತ್ತೆ ಅದರಿಂದ ಇನ್ನೂ ತೊಂದರೆ ಆಗ್ಬೋದು ಸೊ ಯಾವುದಾದ್ರೂ ಸಿಕ್ಕಾಕೊಂಡಿರೋದು ತಕ್ಷಣಕ್ಕೆ ಇನ್ನೇನು ಬರೋದಿರುತ್ತೆ ಟೈಮ್ ಟೈಮಲ್ಲಿ ಜಾಸ್ತಿ ನೀರು ಕುಡಿಯೋದೇನು ಎಫೆಕ್ಟ್ ಮಾಡುತ್ತೆ ಅದೇ ಕೆಲಸನ ಬಿಯರ್ ಕೂಡ ಮಾಡುತ್ತೆ ಬಟ್ ಬಿಯರಿಂದ ಪರ್ಟಿಕ್ಯುಲರ್ಲಿ ಯಾವುದೇ ರೀತಿ ಪ್ರಯೋಜನಗಳು ಇಲ್ಲ ಸೊ ಬಿಯರ್ ಕುಡಿದ್ರೆ ಕಿಡ್ನಿ ಸ್ಟೋನಿಗೆ ಒಳ್ಳೆಯದು ಇದಂತೂ ಖಂಡಿತವಾಗಿ ತಪ್ಪು ಎಸ್ಪೆಷಲಿ ಎನಿ ಡ್ರಿಂಕ್ಸ್ ಫಾರ್ ದಟ್ ಮ್ಯಾಟರ್ ಆಲ್ಕೋಹಾಲಿಕ್ ಡ್ರಿಂಕ್ಸ್ ಅದು ಒಂದು ರಿಸ್ಕ್ ಫ್ಯಾಕ್ಟರ್ ಕಿಡ್ನಿ ಸ್ಟೋನನ್ನು ಡೆವಲಪ್ ಆಗಲಿಕ್ಕೆ ಸೊ ಆಲ್ಕೋಹಾಲ್ ಇಸ್ ನೆವರ್ ಎ ಸೊಲ್ಯೂಷನ್ ಸೊ ಇಟ್ ಈಸ್ ಎ ಸೊಲ್ಯೂಷನ್ ಬಟ್ ಇಟ್ಸ್ ನಾಟ್ ಎ ಸೊಲ್ಯೂಷನ್ ಫಾರ್ ದ ಪ್ರಾಬ್ಲಮ್ ಹೆಚ್ಚಿನ ಜನರಲ್ಲಿ ಒಂದು ಕುತೂಹಲ ಇರುತ್ತೆ ಯಾಕಂತಂದ್ರೆ ಹೃದಯ ಸಂಬಂಧಿ ಕಾಯಿಲೆ ಇರಬಹುದು ಅಥವಾ ಶುಗರ್ ಇರ್ಬೋದು ಈ ರೀತಿಯಾದ ಕಾಯಿಲೆಗಳು ಎಷ್ಟೋ ಬಾರಿ ತಂದೆಗಿದ್ರೆ ತಾತನಿಗಿದ್ರೆ ಫ್ಯಾಮಿಲಿ ಜೆನೆಟಿಕ್ ಇಂದ ಕೂಡ ನಮಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಆದ್ರೆ ಕಿಡ್ನಿ ಸಂಬಂಧಿ ಕಾಯಿಲೆಗಳು ಅಥವಾ ಕಿಡ್ನಿ ಸ್ಟೋನ್ ವಿಚಾರದಲ್ಲೂ ಕೂಡ ಇದು ಸತ್ಯ ಆಗತ್ತಾ ಜೆನೆಟಿಕ್ ಇಂದ ಕೂಡ ಇದು ಬರ್ಲಿಕ್ಕೆ ಸಾಧ್ಯತೆ ಇದೆಯಾ ಹೌದು ಖಂಡಿತವಾಗಿ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ಅದು ಅಪಾರ್ಟ್ ಫ್ರಮ್ ನಮ್ಮ ಆಹಾರ ಏನಿದೆ ನೀರಿನ ಸೇವನೆ ಏನಿದೆ ಅದಲ್ಲದೆ ನಮ್ಮ ಜೀನ್ಸ್ ಸೊ ಅದ್ರ ಪ್ರಕಾರನೂ ಅದು ಹೆಚ್ಚಿನ ಸಾಧ್ಯತೆಗಳಿರುತ್ತೆ ಆ ಜೀನ್ಸ್ ಪ್ರಕಾರ ಅವರಿಗೆ ಕಿಡ್ನಿ ಸ್ಟೋನ್ ಬರೋ ಸಾಧ್ಯತೆಗಳು ಹೆಚ್ಚಾಗಿ ಸಾಧ್ಯ ಇರುತ್ತದೆ ಇನ್ನು ಹೆಚ್ಚಿನ ಜನರಲ್ಲಿ ಕಿಡ್ನಿ ಸ್ಟೋನ್ ಜೊತೆಗೆ ಕಿಡ್ನಿ ಫೇಲ್ಯೂರ್ ಅನ್ನುವಂತಹ ಸಮಸ್ಯೆ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಯಾಕಂತಂದ್ರೆ ಕಿಡ್ನಿ ಅನ್ನುವಂಥದ್ದು ನಮ್ಮ ದೇಹಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆದಂತ ಒಂದು ಏನು ಭಾಗ ಅಂತ ಹೇಳ್ಬೋದು ಏನು ಕಿಡ್ನಿ ಫೇಲ್ಯೂರ್ಗೆ ಮುಖ್ಯವಾದ ಕಾರಣ ಏನಿರ್ಬೋದು ಸರ್ ಇದನ್ನು ಬೇಸಿಕಲಿ ನಾನು ಕಿಡ್ನಿ ಸ್ಪೆಷಲಿಸ್ಟ್ ಅಂತ ಹೇಳಬೇಕಾದ್ರೆ ನಾವು ಡೀಲ್ ಮಾಡೋದೇ ಈ ಕಿಡ್ನಿ ಫೇಲ್ಯೂರ್ನ ಅದು ಕಿಡ್ನಿ ಫೇಲ್ಯೂರ್ ಅಂದ ತಕ್ಷಣ ನಮಗೆ ಎಲ್ಲರಿಗೂ ಗೊತ್ತಿರೋದು ಕಿಡ್ನಿ ಫೇಲ್ಯೂರ್ ಅಂದರೆ ಲಾಸ್ಟ್ ಸ್ಟೇಜ್ ಸೊ ಇಟ್ ಈಸ್ ನಾಟ್ ಆಲ್ವೇಸ್ ಸೋ ಅದರಲ್ಲಿ ನಮಗೆ ಸ್ಟೇಜಸ್ ಇದೆ ಸ್ಟೇಜ್ ಒನ್ನಿಂದ ಸ್ಟೇಜ್ ಫೈವ್ ತನಕ ತೊಗೊಂಡು ಹೋಗ್ತೀವಿ ಕಾರಣಗಳಿಗೆ ಬಂದರೆ ಮುಖ್ಯವಾಗಿ ಈಗಿನ ದಿನಗಳಲ್ಲಿ ಮುಖ್ಯವಾದ ಕಾರಣ ಅಂತಂದರೆ ಡಯಾಬಿಟಿಸ್ ಸೊ ದಟ್ ಈಸ್ ದ ನಂಬರ್ ಒನ್ ಕಾರಣ ಸೊ ಅದಲ್ಲದೆ ನೆಕ್ಸ್ಟ್ ಬಂದು ಬಿ ಪಿ ಸೊ ಇವೆರಡು ಮುಖ್ಯ ಕಾರಣಗಳಾಗುತ್ತೆ ಕಿಡ್ನಿ ಪ್ರಾಬ್ಲಮ್ನ ಡೆವಲಪ್ ಆಗಲಿಕ್ಕೆ ಅದಲ್ಲದೆ ನೆಕ್ಸ್ಟು ಸ್ಟೋನ್ಸ್ ಹೇಳಿದ್ರೆ ಹಾಗೆ ಕಿಡ್ನಿ ಫೇಲ್ ಕೂಡ ಜೆನೆಟಿಕ್ ಕಾಸಸ್ ಕೂಡ ಇರ್ತದೆ ಸೊ ಅಂದರೆ ನಮ್ಮ ಜೀನ್ಸ್ ಇಂದ ವಂಶಪಾರವರೆಗೆ ಬರುವಂಥದ್ದು ಇನ್ನು ಕೆಲವೊಂದು ನಾವು ಈಗ ಕೋವಿಡ್ ಟೈಮಲ್ಲೆಲ್ಲ ನೀವು ಕೇಳಿರ್ಬೋದು ನಮ್ಮ ಇಮ್ಯೂನ್ ಸಿಸ್ಟಮ್ ಒಳಗಡೆ ಏನಿದೆ ಅದು ಸರಿಗೆ ಕೆಲಸ ಮಾಡಲ್ಲ ಅದು ತನ್ನ ಇಮ್ಯೂನ್ ಸಿಸ್ಟಮು ನಮ್ಮ ಬಾಡಿನ ಡ್ಯಾಮೇಜ್ ಮಾಡುತ್ತೆ ಕೆಲವೊಂದು ಸತಿ ಸೊ ಇದಕ್ಕೆ ನಾವು ಆಟೋ ಇಮ್ಯೂನ್ ಡಿಸೀಸಸ್ ಅಂತೀವಿ ಸೊ ಈ ರೀತಿ ಡಿಸೀಸಸ್ ಕೂಡ ಕಾಸ್ ಮಾಡ್ಬೋದು ನೆಕ್ಸ್ಟ್ ನೀವು ನಾವೀಗ ಮ ಈಗ ತಾನೇ ಡಿಸ್ಕಸ್ ಮಾಡಿದ್ವಲ್ಲ ಸ್ಟೋನ್ಸ್ ಯಾರಿಗೆ ಪದೇ ಪದೇ ಸ್ಟೋನ್ಸ್ ಆಗುತ್ತೆ ಅವ್ರಿಗೂ ಕೂಡ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ ಪದೇ ಪದೇ ಇನ್ಫೆಕ್ಷನ್ ಆಗೋರಿಗೆ ಚಾನ್ಸಸ್ ಇರುತ್ತೆ ಇದೆಷ್ಟು ಅದರಲ್ಲಿ ತುಂಬ ನೋವಿನ ಮಾತ್ರೆಗಳು ತೊಗೊಳ್ತಾರಲ್ಲ ಅವ್ರಿಗೂ ಕೂಡ ಪದೇ ಪದೇ ನೋವಿನ ಮಾತ್ರೆ ತೊಗೊಳ್ಳೋರು ಇನ್ನು ಕೆಲವೊಬ್ಬರು ಇದು ನೇಟಿವ್ ಮೆಡಿಸಿನ್ಸ್ ಎಲ್ಲ ತೊಗೊಳ್ತಾ ಇರ್ತಾರೆ ಅದು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಅದರಿಂದ ಕೂಡ ಕಿಡ್ನಿ ಡ್ಯಾಮೇಜು ಸೊ ಕೆಲವೊಬ್ಬರು ವೆಯ್ಟ್ ಕಡಿಮೆ ಮಾಡಲಿಕ್ಕೆ ವೆಯ್ಟ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಏನೇನೋ ಮಾತ್ರೆಗಳು ಔಷಧಿಗಳು ತೊಗೊಳ್ತಾ ಇರ್ತಾರೆ ಈ ಎಲ್ಲ ಔಷಧಿಗಳಿಂದ ಕೂಡ ಕಿಡ್ನಿ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರ್ತದೆ ಹಾಂ ಬಟ್ ಮೇಯ್ನ್ ಅಂದರೆ ಆ್ಯಸೆಟ್ ಡಯಾಬಿಟಿಸ್ ಏನು ನೀವು ಈಗ ಆಗ್ಲೇ ಹೇಳಿದ್ರಿ ಕಿಡ್ನಿ ಫೈಲ್ಯೂರ್ಗಳಲ್ಲಿ ಸ್ಟೇಜಸ್ ಇರುತ್ತೆ ಅನ್ನುವಂಥದ್ದು ಏನು ಆ ಸ್ಟೇಜಸ್ಗಳು ಏನು ಆ ಸ್ಟೇಜಸ್ಗಳಲ್ಲಿ ಯಾವ ರೀತಿಯಾಗಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಇದು ತುಂಬ ಮುಖ್ಯವಾದ ಪ್ರಶ್ನೆ ಕೇಳಿದ್ರೆ ಈಗ ಸ್ಟೇಜ್ ಒನ್ ಟೂ ತ್ರೀ ಫೋರ್ ಫೈವ್ ಅಂತ ಹೇಳಿದ್ನಲ್ಲ ನಮ್ಮಲ್ಲಿ ಕಿಡ್ನಿದು ಲಕ್ಷಣಗಳು ಕಾಣಿಸ್ಕೊಳ್ಳೋಕ್ಕೆ ಆಲ್ಮೋಸ್ಟ್ ಸ್ಟೇಜ್ ಫೋರ್ ಬರೋ ತನಕ ಯಾರಿಗೂ ಗೊತ್ತೇ ಆಗೋದಿಲ್ಲ ಅದು ಒಳಗಡೆನೇ ತೊಂದರೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಬಟ್ ಯಾರಿಗೂ ಗೊತ್ತಾಗೋದಿಲ್ಲ ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲಿ ಏನಾಗುತ್ತೆ ಅಂದರೆ ಕಿಡ್ನಿ ಒಳಗಡೆ ಡ್ಯಾಮೇಜ್ ಆಗುತ್ತೆ ಅದರಲ್ಲಿ ಮೈಲ್ಡ್ ಪ್ರೋಟೀನ್ ಲೀಕ್ ಥರ ಆಗುತ್ತೆ ಯೂರಿನಲ್ಲಿ ಅದನ್ನು ನಾವು ಟೆಸ್ಟ್ ಮಾಡಿದಾಗಲಷ್ಟೇ ಗೊತ್ತಾಗೋದು ಸೊ ನೆಕ್ಸ್ಟ್ ಬಂದು ಇದು ಫಿಲ್ಟ್ರೇಷನ್ ರೇಟ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಕ್ರಿಯಾಟಿನ್ ಅಂತ ಒಂದು ಕಲ್ಮಶನ ನಾವು ಚೆಕ್ ಮಾಡ್ತೀವಿ ಬ್ಲಡ್ಡಲ್ಲಿ ಆ ಬೇಸಿಸ್ ಮೇಲೆ ಒಂದು ಫಿ ಫಿಲ್ಟ್ರೇಷನ್ ರೇಟ್ ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಿ ಸಾಮಾನ್ಯವಾಗಿ ಅದು ನೂರರಿಂದ ನೂರ ಇಪ್ಪತ್ತಿರಬೇಕು ತೊಂಬತ್ತರ ತನಕ ಕೂಡ ನಡೆಯುತ್ತೆ ತೊಂಬತ್ತಕ್ಕಿಂತ ಕಡಿಮೆ ಆದರೆ ನಾವು ಅದ್ರ ಪ್ರಕಾರ ಎಷ್ಟು ಕಡಿಮೆ ಆಯಿತು ಅನ್ನೋ ಪ್ರಕಾರ ನಾವು ಸ್ಟೇಜಸ್ ತನಕ ಮೇಲೆ ಹೋಗ್ತೀವಿ ಸೊ ಅದು ಮೂವತ್ತು ನಲವತ್ತು ತನಕ ಬರೋ ತನಕ ನಮಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕಾಣಿಸೋದಿಲ್ಲ ಯಾವುದೇ ಚಿಹ್ನೆಗಳು ಕಾಣಿಸೋದಿಲ್ಲ ಹಾಗಾಗಿ ಕರೆಕ್ಟಾಗಿ ನಾವು ಚೆಕ್ ಮಾಡ್ಕೊಳ್ತಾ ಇದ್ರಷ್ಟೇ ಅದು ನಾವು ಬೇಗ ಅದನ್ನು ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ ಬೇಗ ಡಿಟೆಕ್ಟ್ ಮಾಡಿದ್ರೆ ಏನಾಗುತ್ತೆ ಬೇಗ ಟ್ರೀಟ್ಮೆಂಟ್ ಕೊಡ್ಬೋದು ಅದು ಇನ್ನೂ ಹಾಳಾಗೋದನ್ನು ನಾವು ಆದಷ್ಟು ತಡ್ಕೋಬೋದು ಸೊ ಅದನ್ನು ಮಾಡಲಿಲ್ಲ ಅಂದರೆ ನಾವು ಅದನ್ನು ಕಂಟ್ರೋಲ್ ಮಾಡೋದು ಕಷ್ಟ ಸೊ ಹಾಗಾಗಿ ನಾವು ಅರ್ಲಿ ಸ್ಟೇಜಸಲ್ಲಿ ನಾವು ಅದನ್ನು ಪಿಕಪ್ ಮಾಡಬೇಕು ಸೊ ಎಲ್ಲರೂ ಟೆಸ್ಟ್ ಮಾಡಬೇಕಾ ನಿಮ್ಮ ಕ್ವಶನ್ ಮೊದಲು ನಾನೇ ಹೇಳಿಬಿಡ್ತೀನಿ ಇದನ್ನು ಸೊ ಎಲ್ಲರೂ ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಒಂದು ವಯಸ್ಸಾದ ಮೇಲೆ ಎಲ್ಲರೂ ಟೆಸ್ಟ್ ಮಾಡಬೇಕು ಇನ್ನೊಂದು ನಾನು ಏನೇನು ಕಾರಣ ಅಂತ ಹೇಳಿದೆ ಅಲ್ವಾ ಸೊ ಯಾರಿಗೆ ಶುಗರ್ ಇದೆ ಯಾರಿಗೆ ಬಿ ಪಿ ಇದೆ ಯಾರಿಗೆ ಸ್ಟೋನ್ಸ್ ಇದೆ ಯಾರಿಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ ಯಾರಿಗೆ ಮನೆಯಲ್ಲಿ ಅವ್ರ ತಂದೆ ತಾಯಿಗೋ ಅವ್ರ ಅಕ್ಕ ತಮ್ಮಂಗೋ ಯಾರಿಗಾದರೂ ಕಿಡ್ನಿ ಪ್ರಾಬ್ಲಮ್ ಇದ್ರೆ ಅಂಶ ಪಾರಂಪರ್ಯಕ್ಕೆ ಬರೋವಂಥದ್ದು ಇವರೆಲ್ಲರೂ ಅವಾಗವಾಗ ಅವರ ಕಿಡ್ನಿನ ಪರೀಕ್ಷೆ ಮಾಡ್ಕೊಳ್ಳೋದು ಒಳ್ಳೆಯದು ಆವಾಗವಾಗ ಅಂದ್ರೇನು ಅದು ಏನು ಪದೇ ಪದೇ ಏನು ನೀವು ಪ್ರತಿ ತಿಂಗಳು ಮಾಡೋ ಅವಶ್ಯಕತೆ ಇರು ವರ್ಷಕ್ಕೊಂದ್ಸರ್ತಿ ಅಷ್ಟು ಮಾಡಿದ್ರೆ ಸಾಕು ಸೊ ಬೇಕಾದರೆ ಏನು ಮಾಡಬೇಕು ಅನ್ನೋದು ಕೂಡ ತುಂಬ ಸಿಂಪಲ್ ಒಂದು ಯೂರಿನ್ ಟೆಸ್ಟ್ ಸಿಂಪಲ್ ಇನ್ನೊಂದು ಬ್ಲಡ್ಡಲ್ಲಿ ಕ್ರಿಯಾಟಿನ್ ಎಸ್ಟ್ ಇದೆ ಇವೆರಡು ನೋಡೋದ್ರಿಂದ ಮತ್ತು ಬಿ ಪಿ ಸೊ ಬಿ ಪಿ ಕೂಡ ತುಂಬ ಕಿಡ್ನಿ ಪ್ರಾಬ್ಲಮ್ ಬಂದ ತಕ್ಷಣ ಬಿ ಪಿ ಜಾಸ್ತಿ ಆಗ್ಬಿಡುತ್ತೆ ಸೊ ಅದಕ್ಕೆ ಈ ಸಿಂಪಲ್ ಮೂರು ತಿಂಗ್ಸ್ನ ಚೆಕ್ ಮಾಡೋದ್ರಿಂದ ನಾವು ಕಿಡ್ನಿ ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ತೊಂಬತ್ತೊಂಬತ್ತು ಭಾಗ ನಾವು ಹೇಳ್ಬಿಡ್ಬೋದು ಇನ್ನು ಯೂರಿನ್ ಇನ್ಫೆಕ್ಷನ್ ಅಂತ ಹೇಳಿದ್ರೆ ಯೂರಿನ್ ಇನ್ಫೆಕ್ಷನ್ ಆಗಾಗ ಒಂದಿಷ್ಟು ಜನರಲ್ಲಿ ಕಾಣಿಸ್ಕೊತಾ ಇರುತ್ತೆ ಅಂದ್ರೆ ಅದು ತೀರಾ ಅಪ್ರೂಪ್ ಆಗಿರೋದಿಲ್ಲ ತೀರಾ ಕಾಮನ್ ಅನ್ನುವ ರೀತಿ ಕಾಣಿಸ್ಕೊಳ್ತಾ ಇರುತ್ತೆ ಅಂತ ಸಮಯದಲ್ಲೂ ಕೂಡ ಕಿಡ್ನಿ ಫೇಲ್ಯೂರ್ಗೆ ಏನಾದರೂ ಅದು ಅವಕಾಶ ಮಾಡಿಕೊಡ್ಬೋದಾ ಸೊ ಈ ಇನ್ಫೆಕ್ಷನ್ ಅನ್ನೋದು ಬಹಳ ವೇರಿಡ್ ಸೊ ಅದು ಕಾಮನ್ ಆಗಿ ಈ ಡಯಾಬಿಟಿಸ್ ಪೇಷಂಟ್ಸಲ್ಲೇ ಮೋರ್ ಕಾಮನ್ ಸೊ ಹಾಗಾಗಿ ಡಯಾಬಿಟೀಸು ಇದೆ ಇನ್ಫೆಕ್ಷನು ಇದೆ ಅಂದಾಗ ನಮಗೆ ಕಿಡ್ನಿ ಫೇಲ್ಯೂರ್ ಆಗೋ ಸಂಭಾವನೆ ಜಾಸ್ತಿ ಇರುತ್ತೆ ಸೊ ಅದು ಕೂಡ ನಾವು ಇನ್ಫೆಕ್ಷನಲ್ಲಿ ಎರಡು ರೀತಿ ಇದು ಮಾಡ್ತೀವಿ ಒಂದು ಕೆಳಭಾಗ ಅಷ್ಟೇ ಅಂದರೆ ಮೂತ್ರಕೋಶ ಏನಿದೆಯಲ್ಲ ಅದಷ್ಟೇ ಇನ್ಫೆಕ್ಷನ್ ಆಗುತ್ತೆ ಇನ್ನೊಂದು ಕಿಡ್ನಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿಬಿಡುತ್ತೆ ಸೊ ಈಗ ಕಿಡ್ನಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿಬಿಟ್ರೆ ಆವಾಗ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಅದು ಬರೀ ಕೋಶಕ್ಕಷ್ಟೇ ಸೀಮಿತವಾಗಿದ್ದರೆ ಯೂಶಲಿ ಏನು ಹಾಗೆ ಕಿಡ್ನಿ ಫೇಲ್ಯೂರ್ ತನಕ ಹೋಗೋದಿಲ್ಲ ಬಟ್ ಯಾವ ಕಾರಣದಿಂದ ಆಗ್ತಾ ಇದೆ ಪದೇ ಪದೇ ಆಗ್ತಾ ಇದೆಯಾ ಇನ್ಫೆಕ್ಷನ್ ಇಂದ ಬ್ಲಾಕ್ ಏನಾದರೂ ಆಯ್ತಾ ಯೂರಿನ್ ಫ್ಲೋ ಇದೆಲ್ಲದನ್ನು ಸೇರಿಸ್ಬಿಟ್ಟು ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಎಷ್ಟು ಏನು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇನ್ನು ನಮ್ಮ ದೇಹದಲ್ಲಿ ಮುಖ್ಯವಾಗಿ ಕಿಡ್ನಿ ಮಾಡುವಂತ ಕೆಲಸ ಬ್ಲಡ್ ಅನ್ನ ಪ್ಯೂರಿಫೈ ಮಾಡೋದಿರಬಹುದು ಅಥವಾ ಹೊರಗೆ ಹಾಕುವಂಥ ಕೆಲಸ ಮಾಡುತ್ತೆ ಕಿಡ್ನಿ ಫೇಲ್ಯೂರ್ ಸ್ಟೇಜಸ್ಗಳು ಪ್ರಾರಂಭವಾದ ನಂತರ ಯಾವ ಸ್ಟೇಜ್ ತನಕ ಈ ಕೆಲಸ ಸರಾಗವಾಗಿ ಕಿಡ್ನಿ ಮಾಡಬಲ್ಲದು ಅಂತಂದ್ರೆ ಅದರ ಪ್ರಕ್ರಿಯೆಯನ್ನು ಏನಾದರೂ ನಿಲ್ಲಿಸುತ್ತಾ ಮೊದಲ ಸ್ಟೇಜಲ್ಲೇ ಅಥವಾ ಅದು ಮಾಡ್ತಾ ಇರುತ್ತೆ ಆಗಾಗ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ ಯಾವ ರೀತಿ ಸೊ ನೀವು ಹೇಳಿದರೆ ಕಿಡ್ನಿದು ಮೇನ್ ಕೆಲಸ ಕಲ್ಮಶನ ಹಾಕೋದು ಅಂತ ಅದು ಅಕ್ಷರಶಃ ನಿಜ ಬಟ್ ವೀಕ್ಷಕರಿಗೋಸ್ಕರ ನಾನು ಮತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಅದಕ್ಕೆ ಹೇಳಿ ಬಯಸ್ತೀನಿ ಕಿಡ್ನಿ ಕೆಲಸ ಬರೀ ಕಲ್ಮಶ ಹೊರಗೆ ಹಾಕೋದು ಅಷ್ಟೇ ಅಲ್ಲ ಅದು ನೀರಿನ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಬೇಕು ನೀರು ಕಡಿಮೆ ಕುಡಿದಾಗ ಯೂರಿನ್ ಕಡಿಮೆ ಬರುತ್ತೆ ನೀರು ಜಾಸ್ತಿ ಕುಡಿದಾಗ ನೀರು ಯೂರಿನ್ ಜಾಸ್ತಿ ಹೋಗುತ್ತೆ ಅಂದರೆ ಅದು ಬಾಡಿಲಿ ವಾಟ್ರ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡ್ತಾ ಇದೆ ಸೊ ವಾಟ್ರ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲಿಕ್ಕೆ ಕಿಡ್ನಿ ಬೇಕು ನೆಕ್ಸ್ಟ್ ಸೋಡಿಯಂ ಪೊಟ್ಯಾಷಿಯಂ ಕ್ಯಾಲ್ಶಿಯಂ ಫಾಸ್ಫರಸ್ ಈ ರೀತಿ ಎಲ್ಲ ಕೇಳಿರ್ಬೋದು ಅದ್ರ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು ಕೂಡ ಕಿಡ್ನೀಸ್ ಬಾಡಿಲಿ ಆ್ಯಸಿಡ್ ಬೇಸ್ ಬ್ಯಾಲೆನ್ಸ್ ಅಂತ ಇರಬೇಕು ಬ್ಲಡ್ಡಲ್ಲಿ ಅಲ್ಲಿ ಇಟ್ ಇಸ್ ನಾಟ್ ಗ್ಯಾಸ್ಟ್ರಿಕ್ ಆ್ಯಸಿಡ್ ಅಲ್ಲ ಅಲ್ಲಿ ಇರುವಂಥ ಆ್ಯಸಿಡ್ ಬೇಸ್ ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ಕಿಡ್ನಿಗಳು ಬೇಕು ಇದಲ್ಲದೆ ವಿಟಮಿನ್ ಡಿ ಪ್ರೊಡ್ಯೂಸ್ ಮಾಡೋಕ್ಕೆ ಕಿಡ್ನಿಗಳು ಬೇಕು ಇನ್ನೂ ಸ್ವಾರಸ್ಯಕರವಾದ ವಿಷಯ ಅಂದರೆ ಬ್ಲಡ್ ಪ್ರೊಡ್ಯೂಸ್ ಮಾಡಲಿಕ್ಕೆ ಕೂಡ ಕಿಡ್ನೀಸ್ಗಳು ಬೇಕು ಸೊ ಕಿಡ್ನೀಸ್ದು ಹೀಗೆ ಒಂದು ಕೆಲಸ ಅಲ್ಲ ಬಹಳಷ್ಟು ಕೆಲಸಗಳಿದೆ ಎಲ್ಲರಿಗೂ ಗೊತ್ತಿರೋದು ಕಲ್ಮಶ ಹೊರಗಾಕೋದು ಅಫ್ಕೋರ್ಸ್ ಅದು ಪ್ರಾಮುಖ್ಯ ಪ್ರಮುಖವಾದ ಕೆಲಸ ಬಟ್ ಅದೊಂದೇ ಅಲ್ಲ ಅದಲ್ಲದಲ್ಲೇ ಇದೆಲ್ಲ ಕಾರಣಗಳು ಇದೆಲ್ಲ ಕೆಲಸಗಳನ್ನು ಕೂಡ ಕಿಡ್ನಿ ಮಾಡ್ತಾ ಇರುತ್ತೆ ಸೊ ನೀವು ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಿದ್ರಿ ಹೇಗೆ ಅದು ಕಡಿಮೆ ಆಗ್ತಾ ಬರುತ್ತೆ ಅಂತ ನಾವು ಹೋದ ಅಲ್ಲೇ ಇದನ್ನು ಆನ್ಸರ್ ಮಾಡಿದ್ದೀವಿ ಗ್ಲಾಮನರ್ ಫಿಲ್ಟ್ರೇಷನ್ ರೇಟ್ ಅಂತ ಅದು ಸಾಮಾನ್ಯವಾಗಿ ಎಷ್ಟಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ ಅದ್ರ ಪ್ರಕಾರ ನಾವು ಸ್ಟೇಜಸ್ ಅಂತ ಹೇಳ್ತೀವಿ ಅಂತ ಈಗ ತೊಂಬತ್ತರ ಮೇಲಿದ್ದು ಏನೋ ಒಂದು ಪ್ರಾಬ್ಲಮ್ ಇದೆ ಅಂತಂದರೆ ಅದಕ್ಕೆ ಸ್ಟೇಜ್ ಒನ್ ಅಂತೀವಿ ತೊಂಬತ್ತರಿಂದ ಅರವತ್ತರ ತನಕ ಬಂದರೆ ಫಿಲ್ಟ್ರೇಷನ್ ರೇಟ್ ಅದಕ್ಕೆ ನಾವು ಸ್ಟೇಜ್ ಟು ನೆಕ್ಸ್ಟ್ ಹಾಗೆ ತರ್ಟಿ ಟು ಸಿಕ್ಸ್ಟಿಗೆ ಸ್ಟೇಜ್ ತ್ರೀ ಥರ್ಟಿ ಟು ಫಿಫ್ಟೀನ್ ಟು ತರ್ಟಿಗೆ ಸ್ಟೇಜ್ ಫೋರ್ ಫಿಫ್ಟೀನ್ಗಿಂತ ಕಡಿಮೆ ಬಂದರೆ ನಾವು ಅದಕ್ಕೆ ಸ್ಟೇಜ್ ಫೈವ್ ಅಂತೀವಿ ಯೂಜಲಿ ಸ್ಟೇಜ್ ತ್ರೀ ತನಕ ಯಾವುದೇ ರೀತಿ ಚಿಹ್ನೆಗಳು ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳೋದಿಲ್ಲ ಸ್ವಲ್ಪ ಮಟ್ಟಿಗೆ ನಾವೇನು ಮಾಡ್ತಾ ಇರ್ತೀವಿ ಈವನ್ ಕಿಡ್ನೀಸ್ ಎಲ್ಲ ನಮ್ಮ ಬಾಡಿ ಅಂಗಾಂಗಗಳು ಹಾಗೇ ಎಷ್ಟು ದೇವರು ನಮಗೆ ಕೊಟ್ಟಿದ್ದಾನೆ ಅಂತ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದರೆ ಅದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೆಲಸ ಮಾಡ್ತಾಯಿದ್ರು ನಾವು ನಮ್ಮ ಜೀವನ ಸಾಗಿಸ್ತಾ ಇರ್ಬೋದು ಅಷ್ಟು ಕೆಪಾಸಿಟಿ ಇರುತ್ತೆ ಸೊ ಯೂಶ್ವಲಿ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ತನಕ ಕೆಲಸ ಮಾಡ್ತಾಯಿದ್ರು ಕೂಡ ಯಾವುದೇ ರೀತಿ ತೊಂದರೆಗಳು ಕಾಣಿಸೋದಿಲ್ಲ ನಾವು ನಮ್ಮ ಜೀವನವನ್ನು ಸರಾಗವಾಗಿ ಮಾಡ್ಕೊಂಡು ಹೋಗಲಿಕ್ಕೆ ಆಗ್ತಾ ಇರುತ್ತೆ ಬಟ್ ಯಾವಾಗ ಅದು ಇಪ್ಪತ್ತು ಅಥವಾ ಹದಿನೈದು ಆ ಪರ್ಸೆಂಟ್ ಬರುತ್ತೆ ಆವಾಗ ನಮಗೆ ಮುಂದಿನ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಆವಾಗ ನಾವು ಮುಂದೆ ಡಯಾಲಿಸಿಸ್ ಮಾಡೋದು ಅಥವಾ ಕಿಡ್ನಿ ಕಸಿ ಮಾಡೋದು ಅದ್ರ ಬಗ್ಗೆ ವಿಚಾರವನ್ನು ಮಾಡಬೇಕಾಗುತ್ತೆ ಇನ್ನು ಕೆಲವೊಮ್ಮೆ ಒಂದು ಕಿಡ್ನಿಯನ್ನು ಕಳ್ಕೋ ಫೇಲ್ ಆಗುತ್ತೆ ಆನಂತರ ಇನ್ನು ಎರಡು ಕಿಡ್ನಿಯನ್ನು ಕಳ್ಕೋತಾರೆ ಹೇಗೆ ಒಂದು ಕಿಡ್ನಿ ಫೇಲ್ ಆದವರು ಇನ್ನೊಂದು ಕಿಡ್ನಿಯಲ್ಲಿ ಸರ್ವೆ ಆಗ್ಬೋದಾ ಅಥವಾ ಎರಡೂ ಕಿಡ್ನಿ ಕಳ್ಕೊಂಡವರು ಯಾವ ರೀತಿಯಾಗಿ ಸರ್ವೆ ಆಗ್ಬೋದು ಹೇಗೆ ಸಿ ಈ ಒಂದು ಕಿಡ್ನಿ ಫೇಲ್ಯೂರ್ ಅನ್ನೋದು ಯೂಶಲಿ ಇಟ್ಸ್ ಎ ರಾಂಗ್ ಕಾನ್ಸೆಪ್ಟ್ ಅದು ಬಹಳಷ್ಟು ಜನ ಒಂದೇ ಕಿಡ್ನೀಲಿ ಹುಟ್ಟಿರ್ತಾರೆ ಸೊ ಅವರಿಗೆ ಹುಟ್ಟಿದಿಂದನೇ ಒಂದೇ ಕಿಡ್ನಿ ಇರುತ್ತೆ ಎರಡನೇದು ಕಿಡ್ನಿ ಡೆವಲಪೇ ಆಗಿರೋಲ್ಲ ಅವರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅವರು ಒಂದೇ ಕಿಡ್ನಿಲಿ ಅವರು ಅವರ ಜೀವನ ಪರ್ಯಂತ ಅವರು ಆರಾಮಾಗಿರ್ಬೋದು ಅಷ್ಟೇ ಅಲ್ಲ ಇದು ಗೊತ್ತಿರ್ಬೋದು ಕೆಲವೊಬ್ರು ಕಿಡ್ನಿ ಡೊನೇಟ್ ಮಾಡ್ತಾರೆ ಅವರು ಒಂದು ಕಿಡ್ನಿ ಅಷ್ಟೇ ಡೊನೇಟ್ ಮಾಡೋದು ಅವರು ಕೂಡ ಆರಾಮಾಗಿರ್ತಾರೆ ಅವರ ಜೀವನದಲ್ಲಿ ಯಾವುದೇ ರೀತಿ ತೊಂದರೆಗಳು ಕಾಣಿಸೋದಿಲ್ಲ ಬಟ್ ಒಂದೇ ಕಿಡ್ನಿ ಫೇಲ್ಯೂರ್ ಅಂತ ಅಂದರೆ ನಾರ್ಮಲ್ ಇತ್ತು ಬಟ್ ಈಗ ಅದು ಫೇಲ್ಯೂರ್ ಆಗಿದೆ ಅನ್ನಲಿಕ್ಕೆ ಬಹಳ ಕಡಿಮೆ ಕಾರಣಗಳು ಒಂದು ಒಂದೇ ಕಿಡ್ನಿಗೆ ಪದೇ ಪದೇ ಇನ್ಫೆಕ್ಷನ್ ಆಗೋದು ಇಲ್ಲ ಆ ಸೈಡ್ ಕಿಡ್ನಿಲಿ ಬ್ಲಾಕ್ ಆಗಿಬಿಡೋದು ಯೂರಿನು ಸೊ ಈ ರೀತಿ ಆಗೋದ್ರಿಂದ ಆ ಕಿಡ್ನಿ ಅಷ್ಟೇ ಫೇಲ್ ಆಗುತ್ತೆ ಇನ್ನೊಂದು ಕಿಡ್ನಿ ಚೆನ್ನಾಗಿ ಕೆಲಸ ಮಾಡದಿರ್ತದೆ ಅಥವಾ ಆ ಕಿಡ್ನಿಗೆ ರಕ್ತ ಸಂಚಲನ ಇರೋದಿಲ್ಲ ಆವಾಗಲೂ ಕೂಡ ಒಂದೇ ಕಿಡ್ನಿ ಫೇಲ್ಯೂರ್ ಆಗುತ್ತೆ ಸೊ ಇದು ಬಹಳ ಕಡಿಮೆ ಈ ರೀತಿ ಆಗೋದು ಸೊ ಯೂಶಲಿ ನಾನು ಹೇಳಿದ್ನಲ್ಲ ಕಾರಣಗಳೆಲ್ಲ ಬಿ ಪಿ ಆಗೋದು ಶುಗರಿಂದ ಪದೇ ಪದೇ ಇನ್ಫೆಕ್ಷನ್ ಆಗೋದು ಸ್ಟೋನ್ಸ್ ಇದೆಲ್ಲದೂ ಎರಡೂ ಕಿಡ್ನಿಗೆ ಸಮಾನವಾಗಿ ಎಫೆಕ್ಟ್ ಅದು ಸೊ ಹಾಗಾಗಿ ಎರಡೂ ಕೂಡ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ ಬಟ್ ಒಂದೇ ಒಂದು ಕಿಡ್ನಿಗೆ ಎಫೆಕ್ಟ್ ಆದರೆ ಯಾವುದೇ ರೀತಿ ತೊಂದರೆಗಳು ಕಾಣಿಸ್ಬರೋದಿಲ್ಲ ಯೂಶ್ವಲಿ ಅವರು ತಮ್ಮ ಕೆಲಸವನ್ನು ತಾವು ಆರಾಮಾಗಿ ಮಾಡ್ಕೊಂಡಿರ್ಬೋದು ಬಟ್ ಎರಡೂ ಕಿಡ್ನಿ ಎಫೆಕ್ಟಾಗಿ ನಾನು ಹೇಳಿದ್ನಲ್ಲ ಕ್ರಿಟಿಕಲ್ ಲೆವೆಲ್ಗೆ ಅಂತ ರೀಚ್ ಆದಾಗ ನಮಗೆ ಬೇರೆ ರೀತಿ ಟ್ರೀಟ್ಮೆಂಟ್ಸ್ಗಳು ಬೇಕಾಗುತ್ತೆ ಇನ್ನು ಕಿಡ್ನಿ ಫೇಲ್ಯೂರ್ ಆಗಿ ಕಿಡ್ನಿ ಕಳೆದುಕೊಳ್ಳುವಂಥ ಸ್ಟೇಜಲ್ಲಿ ಇದ್ದವರಿಗೆ ಯಾವ ರೀತಿಯಾಗಿ ಅವರಿಗೆ ಟ್ರೀಟ್ಮೆಂಟನ್ನು ನೀಡಬಹುದಾಗಿದೆ ಸಿ ಆಲ್ವೇಸ್ ಪ್ರಿವೆನ್ಶನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್ ಅಲ್ಲ ಸೊ ಇದನ್ನು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ ಹಾಗಾಗಿ ನಾವು ನಾನು ಮೊದಲಿಗೆ ಹೇಳಿದೆ ಯಾರ್ಯಾರಿಗೆ ಕಿಡ್ನಿ ಪ್ರಾಬ್ಲಮ್ಸ್ ಬರೋ ಸಾಧ್ಯತೆಗಳು ಹೆಚ್ಚಿದೆ ಅಂತ ಸೊ ಫಸ್ಟ್ ಸ್ಟೇಜಿಸ್ ಅವರು ಫಸ್ಟ್ ಟೆಸ್ಟ್ ಮಾಡಿಕೊಂಡು ಅವರಿಗೆ ಕಿಡ್ನಿ ಪ್ರಾಬ್ಲಮ್ ಇದೆಯೋ ಇಲ್ಲವೋ ಅಂತ ತಿಳ್ಕೊಬೇಕು ಮೈನ್ ಥಿಂಗ್ ನಾವು ಏನೇನು ಟ್ರೀಟ್ಮೆಂಟಿಗೆ ಮೊದಲು ನಾವು ಲೈಫ್ ಸ್ಟೈಲ್ ಚೇಂಜಸ್ ಅಂತ ಹೇಳ್ತೀವಿ ಯಾವ ಕಾರಣದಿಂದ ಬಂದಿದೆ ಬಿ ಪಿಯಿಂದ ಶುಗರಿಂದ ಸೊ ನಮ್ಮ ಆಹಾರ ಪದ್ಧತಿ ನಮ್ಮ ಇದು ವ್ಯಾಯಾಮದ ಪದ್ಧತಿ ಅವುಗಳನ್ನೆಲ್ಲ ಅನುಸರಿಸ್ಕೊಂಡು ಕರೆಕ್ಟಾಗಿ ನೀರು ಕುಡೋದು ತುಂಬ ಅಂದರೆ ಪ್ರಾಬ್ಲಮ್ ಆದಮೇಲೆ ಜಾಸ್ತಿ ನೀರು ಕುಡಿಬಾರ್ದು ಅಂತ ಹೇಳ್ತೀನಿ ನಾವು ಬಟ್ ಪ್ರಾಬ್ಲಮ್ ಬರೋಕ್ಕೆ ಮೊದಲು ಕರೆಕ್ಟಾಗಿ ನೀರು ಕುಡಿಬೇಕು ಸೊ ಅದೆಲ್ಲ ಮಾಡಿಕೊಂಡು ನಾವು ಅದನ್ನು ಪ್ರಿವೆಂಟ್ ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು ಅದಲ್ಲದೆ ಈಗ ಸ್ಟಾರ್ಟ್ ಆಗಿಬಿಡ್ತು ಸ್ಟಾರ್ಟ್ ಆದಮೇಲೆ ನೆಕ್ಸ್ಟ್ ನಮ್ಮದು ಹೇಗಿರುತ್ತೆ ಅಂದರೆ ನಾವು ಅದನ್ನು ಹೇಗೆ ಸ್ಲೋ ಮಾಡೋದು ಈಗ ನಮ್ಮ ಏಜ್ ಥರ ಅದು ಸತಿ ಏಜ್ ಆದಮೇಲೆ ನಾವು ಹಿಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅದು ಮತ್ತು ಹೆಚ್ಚಾಗ್ತಾನೆ ಹೋಗುತ್ತೆ ಸೊ ಪ್ರಾಬ್ಲಮ್ ಅಷ್ಟೇ ಒಂದು ಸ್ಟಾರ್ಟ್ ಆದಮೇಲೆ ಅದು ಮುಂದುವರಿತಾನೆ ಇರುತ್ತೆ ಬಟ್ ಆ ಪ್ರಾಬ್ಲಮ್ ಮುಂದುವರಿಯೋ ಸ್ಪೀಡ್ ಏನಿದೆಯಲ್ಲ ಅದನ್ನು ನಾವು ಖಂಡಿತವಾಗಿ ಕಂಟ್ರೋಲ್ ಮಾಡೋ ಸಾಧ್ಯತೆಗಳಿರುತ್ತೆ ಸೊ ಅದಕ್ಕೆ ಏನು ಕಾರಣ ಏನಿದೆಯಲ್ಲ ಈಗ ನಾನು ಶುಗರ್ ಅಂದೆ ಬಿ ಪಿ ಅಂದೆ ಅವುಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದೇ ಮೇಯ್ನ್ ಟ್ರೀಟ್ಮೆಂಟ್ ಒಂದು ಸ್ಪೆಷಲ್ ಮೆಡಿಸಿನ್ ಕೊಡ್ತೀನಿ ಅದರಿಂದ ಕಂಟ್ರೋಲ್ ಆಗುತ್ತೆ ಅದು ತಪ್ಪು ಸೊ ಕಾರಣ ಏನಿದೆ ಅದನ್ನು ನಾವು ಟ್ರೀಟ್ ಮಾಡಬೇಕು ಮೇಯ್ನ್ ಬಟ್ ಇತ್ತೀಚೆಗೆ ನಮಗೆ ಒಂದು ಕೆಲವೊಂದು ಹೊಸ ಮೆಡಿಸಿನ್ಸ್ಗಳು ಬಂದಿದೆ ಅದು ಏನು ತುಂಬ ಸ್ಪೆಷಲ್ ಮೆಡಿಸಿನ್ಸ್ ಅಂತಲ್ಲ ಕೆಲವೊಂದು ನ್ಯೂ ಡಯಾಬಿಟಿಸ್ ರಿಲೇಟೆಡ್ ಮೆಡಿಸಿನ್ಸು ಮತ್ತು ಬಿ ಪಿ ರಿಲೇಟೆಡ್ ಮೆಡಿಸಿನ್ಸ್ ಈ ಸ್ಪೆಸಿಫಿಕ್ ಮೆಡಿಸಿನ್ಸ್ ಕೊಡೋದ್ರಿಂದ ನಾವು ಕಿಡ್ನಿ ಹಾಳಾಗೋ ಸ್ಪೀಡ್ ಏನಿದೆಯಲ್ಲ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು ಕೊನೆಗೆ ಹೇಳಿದ್ನಲ್ಲ ಲಾಸ್ಟ್ ಸ್ಟೇಜಿಗೆ ಬಂದಾಗ ನಾವು ಅವರಿಗೆ ಹಾಗೆ ಜೀವನ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಬಂದಾಗ ಆವಾಗ ನಾವು ಅವರಿಗೆ ಡಯಾಲಿಸಿಸ್ನ ಸಜೆಸ್ಟ್ ಮಾಡ್ತೀವಿ ಅದು ಡಯಾಲಿಸಿಸ್ ಆದರೂ ಹೋಗ್ಬೋದು ಅವರು ಇಲ್ಲ ಕಿಡ್ನಿ ಕಸಿ ಬಗ್ಗೆ ಏನಾದರೂ ಅವ್ರದ್ದು ಅನುಕೂಲ ಇದ್ದರೆ ಯಾರಾದರೂ ಕೊಡುವಂಥವ್ರು ಇದ್ದರೆ ಅಥವಾ ನೀವು ಕೇಳಿರ್ಬೋದು ಈ ಬ್ರೈನ್ ಡೆತ್ ಆದಮೇಲೆ ಕೊಡ್ತಾರಲ್ಲ ಅದಕ್ಕೆ ರಿಜಿಸ್ಟರ್ ಮಾಡೋದಾದರೂ ಆಗಲಿ ಅದನ್ನೆಲ್ಲ ಮಾಡ್ಕೊಂಡವರು ಕಿಡ್ನಿ ಕಸಿ ಬಗ್ಗೆ ಕೂಡ ವಿಚಾರವನ್ನು ಮಾಡ್ಬೋದು ಡಯಾಲಿಸಿಸ್ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆಯುತ್ತೆ ಅಂದ್ರೆ ಅದಕ್ಕೆ ಎಷ್ಟು ಸಮಯ ತಗೊಳ್ಳುವಂತದ್ದು ಇರಬಹುದು ಅಥವಾ ಆ ಪ್ರಕ್ರಿಯೆ ಜನರಿಗೆ ಯಾವ ಯಾವ ರೀತಿಯಾಗಿ ರೀತಿಯಾಗಿ ಅವರ ದೈನಂದಿನ ಸಹಾಯಕ ಆಗತ್ತೆ ಡಯಾಲಿಸಿಸ್ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಹಾಗೆ ರಕ್ತ ಶುದ್ಧೀಕರಣ ಒಂದು ಅದೊಂದು ಪ್ರಕ್ರಿಯೆ ಅಷ್ಟೇ ಸೊ ಇದು ಎರಡು ರೀತಿಯದ್ದಾಗಿದೆ ಎಲ್ಲರಿಗೂ ಒಂದು ಮಿಷಿನ್ ಮಾಡುವಂಥ ಮಾಡುವಂತ ಡಯಾಲಿಸಿಸ್ ಬಗ್ಗೆ ಅಷ್ಟೇ ಗೊತ್ತಿದೆ ಇನ್ನೂ ಒಂದು ಡಯಾಲಿಸಿಸ್ ಇದೆ ಅದನ್ನು ನಾನು ಹೇಳ್ತೀನಿ ಫಸ್ಟ್ ಮಿಷಿನ್ ಬಗ್ಗೆ ಮಾಡುವಂಥದ್ದನ್ನು ಇದು ಮಾಡೋಣ ಅದಕ್ಕೆ ನಾವು ಹೀಮೋ ಡಯಾಲಿಸಿಸ್ ಅಂತ ಹೇಳ್ತೀವಿ ಸೊ ಹೀಮೋ ಅಂದರೆ ಬ್ಲಡ್ ರಿಲೇಟೆಡ್ ಡಯಾಲಿಸಿಸ್ ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ಬಾಡಿಯಿಂದ ಬ್ಲಡ್ ತೆಗೆದು ಒಂದು ಸ್ಪೆಷಲ್ ಟ್ಯೂಬ್ ಇರುತ್ತೆ ಅದರಲ್ಲಿ ಪಾಸ್ ಮಾಡೋದರಿಂದ ಮಿಷಿನ್ ಮೂಲಕ ಸೊ ಅದು ಬ್ಲಡ್ ಪ್ಯೂರಿಫೈ ಆಗುತ್ತೆ ಪ್ಯೂರಿಫೈಡ್ ಬ್ಲಡ್ನ ನಾವು ವಾಪಸ್ ಕೊಡ್ತೀವಿ ಈ ಪ್ರಕ್ರಿಯೆ ನಾವು ಪ್ರತಿ ಸತಿ ನಾಲ್ಕು ಗಂಟೆ ಮಾಡ್ತೀವಿ ವಾರಕ್ಕೆ ಮೂರು ಸತಿ ಮಾಡಬೇಕು ಸೊ ಇದು ಹೀಗೆ ಕಂಟಿನ್ಯೂನೇ ಆಗ್ತಾ ಇರುತ್ತೆ ಐದರ್ ಅವರ ಕೊನೆ ತನಕ ಅಥವಾ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋ ತನಕ ಇದಕ್ಕೆ ಡಯಾಲಿಸಿಸ್ ಅಂತೀವಿ ಇದಲ್ಲೇ ಇನ್ನೊಂದು ಡಯಾಲಿಸಿಸ್ ರೀತಿ ಇದೆ ಅದಕ್ಕೆ ನಾವು ಪೆರಿಟೋನಿಯಲ್ ಡಯಾಲಿಸ್ ಅಂತೀವಿ ಇದರಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಒಂದು ಸ್ಪೆಷಲ್ ಲಿಕ್ವಿಡ್ ಬರುತ್ತೆ ಪೆರಿಟೋನಲ್ ಡಯಾಲಿಸ್ ಫ್ಲೂಯಿಡ್ ಅಂದ್ಬಿಟ್ಟು ಅದನ್ನು ನಾವು ಹೊಟ್ಟೆ ಒಳಗೆ ಒಂದು ಟ್ಯೂಬ್ ಮುಖಾಂತರ ಹೊಟ್ಟೆ ಅಂದರೆ ಅಬ್ಡಮನ್ ಕ್ಯಾವಿಟಿ ನಾಟ್ ಸ್ಟಮಕ್ ಅಂತಲ್ಲ ಡೌನ್ ಪೆರಿಟೋನಿಯಲ್ ಕ್ಯಾವಿಟಿ ಅಂತ ಅಂತೀವಿ ಇಲ್ಲಿ ಒಂದು ಟ್ಯೂಬ್ ಫಿಕ್ಸ್ ಮಾಡಿಬಿಟ್ಟಿರ್ತೀವಿ ಅದ್ರ ಮೂಲಕ ನಾವು ಒಳಗೆ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ಬೋದು ಓಪನ್ ಮಾಡೋದು ಕ್ಲೋಸ್ ಮಾಡೋದು ಅಷ್ಟು ಸಿಂಪಲ್ ಪ್ರೊಸೀಜರ್ ಅವರೇ ಮಾಡ್ಕೊಳ್ಳೋವಂಥದ್ದು ಪೇಷೆಂಟ್ಸ್ ತಾವಾಗೆ ಮನೆಯಲ್ಲೇ ಮಾಡ್ಕೊಬೋದು ಅದನ್ನು ಸೊ ಅದು ಕ್ಲಿಪ್ ಓಪನ್ ಮಾಡಿದ್ರೆ ಅದು ಒಳಗೆ ಹೋಗುತ್ತೆ ಹೋದ ತಕ್ಷಣ ಕ್ಲೋಸ್ ಮಾಡೋದು ಟ್ಯೂಬ್ನೆಲ್ಲ ತೆಗೆದಿಡೋದು ಅವ್ರವ್ರ ಕೆಲಸ ಮಾಡ್ಕೊಳ್ತಾ ಇರ್ತಾರೆ ಫೋರ್ ಟು ಸಿಕ್ಸ್ ಅವರ್ಸ್ ಆದಮೇಲೆ ಖಾಲಿ ಬ್ಯಾಗಿಗೆ ಕನೆಕ್ಟ್ ಮಾಡಿಕೊಂಡ್ರೆ ಅದು ಹೊರಗೆ ಬಂದುಬಿಡ್ತೆ ಇದನ್ನು ದಿನಕ್ಕೆ ಅವರು ಎರಡರಿಂದ ನಾಲ್ಕು ಸತಿ ಅವರೇ ಮನೆಯಲ್ಲೇ ಮಾಡ್ಕೋಬೇಕು ಇದಕ್ಕೆ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತೀವಿ ಬಟ್ ಇದು ದಿನಕ್ಕೆ ಎರಡರಿಂದ ನಾಲ್ಕು ಸರ್ತಿ ಮಾಡ್ಕೋಬೇಕು ಬಟ್ ಮನೆಯಲ್ಲೇ ಮಾಡ್ಕೊಳೋದ್ದು ಅವರೆಲ್ಲೂ ಹೊರಗೆ ಹೋಗೋ ಅವಶ್ಯಕತೆ ಯಾವುದಕ್ಕೂ ಕಾಯೋ ಅವಶ್ಯಕತೆ ಇರೋದಿಲ್ಲ ಈ ಎರಡು ರೀತಿಯ ಡಯಾಲಿಸಿಸ್ ಪ್ರಕ್ರಿಯೆಗಳು ನಡೆಸ್ಕೊಂಡು ಅವರು ತಮ್ಮ ಜೀವನವನ್ನು ಆರಾಮಾಗಿ ನಡೆಸ್ಬೋದು ಹೆಚ್ಚಿನ ಜನರಲ್ಲಿ ಒಂದು ಡೌಟ್ ಇರುತ್ತೆ ಏನಂದರೆ ಕಿಡ್ನಿ ಸಂಬಂಧಿ ಕಾಯಿಲೆ ಇರುವಂಥವರು ಯುಕ್ತ ಫುಡ್ಗಳನ್ನು ಯಾವ ರೀತಿಯಾಗಿ ಸೇವಿಸಬೇಕು ಪ್ರೋಟೀನ್ ಯುಕ್ತ ಸೇ ಫುಡ್ಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ಕಿಡ್ನಿಗೆ ಸಮಸ್ಯೆ ಉಂಟಾಗತ್ತಾ ಅಥವಾ ಕಿಡ್ನಿ ಸಮಸ್ಯೆ ಇರುವವರು ಪ್ರೋಟೀನ್ ಯುಕ್ತ ಆಹಾರವನ್ನು ಸೇವಿಸಬಹುದಾ ಸೇವಿಸಬಾರ್ದಾ ಅನ್ನುವಂಥದ್ದು ಇದಕ್ಕೇನು ಹೇಳ್ತೀರಾ ಇದು ಕೂಡ ಒಂದು ಒಳ್ಳೆಯ ಪ್ರಶ್ನೆ ಸೊ ಏನಾಗುತ್ತೆ ಅಂದರೆ ಪ್ರೋಟೀನಲ್ಲಿ ನಾವು ಏನಾಗುತ್ತೆ ಅದು ನೆಕ್ಸ್ಟ್ ಬರ್ತಾ ಬರ್ತಾ ಪ್ರೋಟೀನ್ ನಾವು ಹೆಚ್ಚು ತಗೊಳ್ಳೋದ್ರಿಂದ ಅದರಲ್ಲಿ ಈ ಕಲ್ಮಶಗಳು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಅದನ್ನು ಬಾಡಿಯಿಂದ ಹೊರಗೆ ಹಾಕಬೇಕಲ್ಲ ಸೊ ನಾನು ಮೊದಲೇ ಹೇಳಿದೆ ಬಾಡಿ ಚೆನ್ನಾಗಿದ್ದಾಗ ಏನೂ ತೊಂದರೆ ಇಲ್ಲ ನೀವೇನೇ ಮಾಡಿದ್ರೂ ಅದನ್ನು ಹೊರಗೆ ಹಾಕೋ ಕೆಪಾಸಿಟಿ ಇರುತ್ತೆ ಬಟ್ ಆಲ್ರೆಡಿ ಕಿಡ್ನೀಸ್ ವೀಕ್ ಆಗಿದ್ದಾಗ ಹೆಚ್ಚು ಪ್ರೋಟೀನ್ ತೊಗೊಂಡ್ರೆ ಕಿಡ್ನಿ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ ಸೊ ಇದು ಆಲ್ರೆಡಿ ಒಬ್ಬ ಸುಸ್ತಾಗಿರೋ ಮನುಷ್ಯನಿಗೆ ಅವ್ರ ಮೇಲೆ ಇನ್ನೂ ಒತ್ತಡ ಹೇರಿದ್ರೆ ಅವನು ಮತ್ತೆ ಅಲ್ಲೇ ಕೊಲ್ಯಾಪ್ಸ್ ಆಗಿಬಿಡ್ತಾನೆ ಆ ರೀತಿ ಆಗುತ್ತೆ ಹಾಗಾಗಿ ನಾವು ಅದನ್ನು ಪ್ರೋಟೀನ್ನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿ ಅಂತ ಹೇಳ್ತೀವಿ ಮತ್ತು ಇದು ತಪ್ಪು ಮೆಸೇಜ್ ಹೋಗಬಾರ್ದು ಎಲ್ರಿಗೂ ರಿಸ್ಟ್ರಿಕ್ಷನ್ ಅಂದರೆ ನಿಲ್ಸೆ ಬಿಡಿ ಅನ್ನೋದು ತಪ್ಪು ನಾವು ಯೂಶಲಿ ಸಾಮಾನ್ಯವಾಗಿ ಎಲ್ಲರಿಗೂ ರೆಕಮೆಂಡೆಡ್ ಮೆಡಿಕಲ್ ಈಸ್ ಒನ್ ಗ್ರಾಮ್ ಪರ್ ಕೆ ಜಿ ಪ್ರತಿದಿನ ತೊಗೋಬೇಕು ಅಂತ ಸೊ ಕಿಡ್ನಿ ಪೇಷೆಂಟ್ಸ್ಗೆ ಪಾಯಿಂಟ್ ಏಯ್ಟ್ ಗ್ರಾಮ್ಸ್ ಪರ್ ಕೆ ಜಿ ಅಂದರೆ ಸ್ವಲ್ಪ ಕಡಿಮೆ ತಗೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ ಹೊರತು ನಿಲ್ಸೆ ಬಿಡಿ ಅಂತ ನಾವು ಯಾವತ್ತೂ ಹೇಳೋದಿಲ್ಲ ಮತ್ತು ಎಸ್ಪೆಷಲಿ ಡಯಾಲಿಸಿಸ್ ಎಲ್ಲ ಸ್ಟಾರ್ಟ್ ಆದಮೇಲೆ ಅವ್ರು ಇನ್ನೂ ಹೆಚ್ಚು ತಗೋಬೇಕು ಪ್ರೋಟೀನ್ ಸೊ ಅದರಲ್ಲಿ ಕೂಡ ಲಾಸ್ ಆಗೋದ್ರಿಂದ ಅವರು ಇನ್ನೂ ಹೆಚ್ಚು ತಗೋಬೇಕು ಮಾಮೂಲಿಗಿಂತಲೂ ಸೊ ಇದನ್ನು ಯಾರು ಮರಿಬಾರ್ದು ಮತ್ತು ಪ್ರೋಟೀನಲ್ಲಿ ಕೂಡ ಡಿಫ್ರೆಂಟ್ ಟೈಪ್ಸ್ ಇದೆ ನಾವು ಏನು ಮಾಡ್ತೀವಿ ಈ ವೆಜಿಟೇರಿಯನ್ ರಿಲೇಟೆಡ್ ಪ್ರೋಟೀನ್ ಏನಿದೆ ಅದನ್ನು ಹೆಚ್ಚು ನಾವು ರಿಸ್ಟ್ರಿಕ್ಟ್ ಮಾಡೋಕೆ ಹೋಗೋದಿಲ್ಲ ಯಾಕೆಂದರೆ ಅದು ಅಬ್ಸಾರ್ಬ್ಷನ್ನೇ ಕಡಿಮೆ ಇರುತ್ತೆ ಮತ್ತು ಅದು ಕಿಡ್ನಿ ಮೇಲೆ ಹೆಚ್ಚಿನ ಒತ್ತಡವನ್ನು ಬೀಳ್ಸೋದಿಲ್ಲ ಸೊ ವೆಜಿಟೇರಿಯನ್ ಪ್ರೋಟೀನ್ ಈಗ ಯಾರು ಕಾಳು ತಿನ್ಬಾರ್ದು ಬೇಳೆ ತಿನ್ನಬಾರ್ದು ಅಂದ್ಕೊಂಡ್ಬಿಡ್ತಾರೆ ಅದೆಲ್ಲ ತಪ್ಪು ಫುಲ್ ಎಲ್ಲದನ್ನು ಬಿಟ್ಬಿಟ್ರೆ ಮತ್ತು ತುಂಬ ವೀಕ್ನೆಸ್ ಬಂದುಬಿಡುತ್ತೆ ಹಾಗಾಗಿ ಸ್ವಲ್ಪ ಪ್ರೋಟೀನ್ ಬಾಡಿಗೆ ಅವಶ್ಯಕ ತುಂಬ ಹೆಚ್ಚಿನ ಪ್ರೋಟೀನ್ ತೊಗೋಬಾರ್ದು ಈ ನಾನ್ ವೆಜಿಟೇರಿಯನ್ ಪ್ರೋಟೀನ್ ಕೂಡ ಬೇಡ ಅಂತ ಹೇಳೋದಿಲ್ಲ ಕಡಿಮೆ ಮಾಡಿ ಅಂತ ಹೇಳ್ತೀವಿ ನಾವು ಅಷ್ಟೇ ಅದರದ್ದು ಕೂಡ ರೆಡ್ ಮೀಟ್ ಅಂತ ಏನಿರುತ್ತೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೇಳ್ತೀವಿ ವೈಟ್ ಮೀಟ್ನ ಸ್ಮಾಲ್ ಕ್ವಾಂಟಿಟೀಸಲ್ಲಿ ತೊಗೋಬೋದು ಅಂತ ಹೇಳ್ತೀವಿ ಇನ್ನು ಕೆಲವೊಂದು ಜನರಲ್ಲಿ ಸಾಕಷ್ಟು ಗೊಂದಲ ಇದೆ ಯಾವ ರೀತಿ ಅಂತ ಕಿಡ್ನಿ ಸ್ಟೋನ್ ಆದರೆ ಜಾಸ್ತಿ ನೀರನ್ನು ಸೇವಿಸಬೇಕು ಅಂತ ಹೇಳ್ತಾರೆ ಆದರೆ ಕಿಡ್ನಿ ಫೇಲ್ಯೂರ್ ಆದ ಸಮಯದಲ್ಲಿ ನೀರನ್ನು ಕಡಿಮೆ ಸೇವಿಸಬೇಕು ಅನ್ನುವಂಥದ್ದು ಡಾಕ್ಟರ್ಸ್ಗಳು ಸಜೆಸ್ಟ್ ಮಾಡ್ತಾರೆ ಏನು ಇದು ಎರಡಕ್ಕೂ ವ್ಯತ್ಯಾಸವೇನು ಯಾವ ಕಾರಣಕ್ಕಾಗಿ ಈ ರೀತಿಯ ಪ್ರಕ್ರಿಯೆ ಸೊ ಈ ನೀರಿನ ಸಮಸ್ಯೆ ಯಾವತ್ತೂ ಬಿಡೋದಿಲ್ಲ ಸೊ ಹಾಗಾಗಿ ಬೇಸಿಕಲಿ ಲೆಟರ್ ಸ್ಟಾರ್ಟ್ ಫ್ರಮ್ ಯಾವುದು ನಾರ್ಮಲ್ ಪರ್ಸನ್ಗೆ ಎಷ್ಟು ಬೇಕು ಅನ್ನೋದು ನಾರ್ಮಲ್ ಪರ್ಸನ್ಗೆ ಯೂಶ್ವಲಿ ನಾವು ರೆಕಮೆಂಡ್ ಮಾಡೋದು ಒಂದೂವರೆಯಿಂದ ಎರಡೂವರೆ ಲೀಟ್ರ್ಸ್ ನೀರು ತಗೊಳ್ಳಿ ಅಂದ್ಬಿಟ್ಟು ಓಕೆ ಸೊ ಆವಾಗ ಬಾಡಿದು ಮೆಕ್ಯಾನಿಸಮ್ಗೆ ಅದನ್ನೆಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಲಿಕ್ಕೆ ಕಿಡ್ನಿ ಮೇಲೆ ಹೆಚ್ಚು ಒತ್ತಡ ಬೀಳ್ದೆಲ್ಲ ಇರೋದಕ್ಕೆ ಅದು ಹೆಲ್ಪ್ ಆಗುತ್ತೆ ಬಟ್ ಈಗ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗ್ತಾಯಿದೆ ಅಥವಾ ಸ್ಟೋನ್ಸ್ ಆಗ್ತಾಯಿದೆ ಅಂದರೆ ಅವರಿಗೆ ನಾವು ಮೂರರಿಂದ ಮೂರು ನಾಲ್ಕು ಲೀಟ್ರ್ ತನಕ ನೀರು ತೊಗೊಳ್ಳಿ ಅಂತ ಹೇಳ್ತೀವಿ ಬಟ್ ಯಾರಿಗೂ ನಾವು ಐದು ಲೀಟ್ರ್ ತೊಗೊಳ್ಳಿ ಆರು ಲೀಟ್ರ್ ತೊಗೊಳ್ಳಿ ಅಂತ ಹೇಳೋಲ್ಲ ಸೊ ನಾರ್ಮಲಿಗೆ ಒಂದೂವರೆಯಿಂದ ಎರಡೂವರೆ ಸ್ಟೋನ್ಸ್ ಅಥವಾ ಇನ್ಫೆಕ್ಷನ್ ಆಗೋರಿಗೆ ಮೂರರಿಂದ ನಾಲ್ಕು ಬಟ್ ಕಿಡ್ನಿ ಪ್ರಾಬ್ಲಮ್ಮು ಅಥವಾ ಲಿವರ್ ಪ್ರಾಬ್ಲಮ್ ಹಾರ್ಟ್ ಪ್ರಾಬ್ಲಮ್ ಎಲ್ಲರಿಗೂ ಯಾರಿಗೆ ಕಾಲು ಊತ ಕಾಣಿಸ್ಕೊಳ್ಳುತ್ತಲ್ಲ ಇದರ ಅರ್ಥ ಏನಪ್ಪ ಅಂದರೆ ಆಲ್ರೆಡಿ ಅವರ ಬಾಡಿಲಿ ನೀರಿನ ಶ್ ಹೆಚ್ಚಿನ ಶೇಖರಣೆ ಆಗ್ತಾ ಇದೆ ಸೊ ಇವರುಗಳು ನೀರನ್ನು ಆ್ಯಕ್ಚುಲಿ ಕಡಿಮೆ ತಗೋಬೇಕು ಸೊ ನಾವು ಅವ್ರದ್ದು ಯೂರಿನ್ ಎಷ್ಟು ಹೋಗ್ತಾ ಇದೆ ಪರ್ ಡೇ ಅನ್ನೋದ್ರ ಮೇಲೆ ನಾವು ಅದು ಎಷ್ಟು ತಗೋಬೇಕು ಅಂತ ಹೇಳ್ತೀವಿ ಯೂಶಲಿ ಯೂಶಲ್ ಆಗಿ ಹೇಳಬೇಕು ಅಂದ್ರೆ ಒಂದು ಲೀಟರ್ಗಿಂತ ಹೆಚ್ಚು ತಗೋಬೇಡಿ ಅಂತೀವಿ ಒಂದು ಪ್ರಾಬ್ಲಮ್ ಅಂತ ಇನ್ನು ಕಿಡ್ನಿ ಸಂಬಂಧಿ ಕಾಯಿಲೆಗಳಿಂದ ನಾವು ದೂರ ಇರಲಿಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿಯಾಗಿ ತಗೋಬಹುದು ನಮ್ಮ ಜೀವನ ಶೈಲಿ ಇರ್ಬೋದು ಅಥವಾ ನಾವು ತಗೊಳ್ಳುವಂತ ಆಹಾರ ಕ್ರಮದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಕಿಡ್ನಿ ಸಂಬಂಧಿ ಕಾಯಿಲೆಗಳಿಂದ ನಾವು ಜನಸಾಮಾನ್ಯರು ದೂರ ಇರಬಹುದು ಸಿ ಇದು ಒಂಥರ ಇನ್ಡೈರೆಕ್ಟಾಗಿ ನಾವು ಆಲ್ರೆಡಿ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ ಯಾವುದ್ಯಾವುದು ಕಾರಣಗಳು ಅಂತ ಹೇಳಿಬಿಟ್ಟಿದೀವಿ ಈಗ ಶುಗರ್ ಬಿ ಪಿ ಮೈನ್ ಕಾರಣ ಅಂತ ಗೊತ್ತು ಇದೇನು ಇದೆಲ್ಲ ಕಾರಣ ಡಿಸೀಸಸ್ಗಳು ನಾವು ಇದೆಲ್ಲ ಡಿಸೀಸ್ನ ನಾವು ಲೈಫ್ ಸ್ಟೈಲ್ ಡಿಸೀಸಸ್ ಅಂತೀವಿ ಇದೆಲ್ಲ ನಮ್ಮ ಲೈಫ್ ಸ್ಟೈಲಿಂದ ಅಂತಹದ್ದು ಸೊ ಹಾಗಾಗಿ ಈ ಲೈಫ್ ಸ್ಟೈಲ್ ಚೇಂಜಸ್ ಏನಿದೆ ಅದು ಫಸ್ಟ್ ಆ್ಯಂಡ್ ಮೋಸ್ಟ್ ಪ್ರಿವೆನ್ಷನ್ನಿಗೆ ನಮ್ಮ ಲೈಫ್ ಸ್ಟೈಲ್ ಇದು ಎಲ್ಲರಿಗೂ ಗೊತ್ತಿದೆ ಅನ್ಫಾರ್ಚುನೇಟ್ಲಿ ಇದಕ್ಕೆ ಆನ್ಸರ್ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಟ್ ಫಾಲೋ ಮಾಡೋದು ಈಗಿನ ಪರಿಸ್ಥಿತಿಲಿ ಸ್ವಲ್ಪ ಕಷ್ಟ ಇರ್ಬೋದು ಬಟ್ ಇಂಪಾಸಿಬಲ್ ಮಾತ್ರ ಅಲ್ಲ ಸೊ ಹಾಗಾಗಿ ನಮ್ಮ ಆಹಾರವನ್ನು ಮಿತವಾಗಿ ತೊಗೊಳ್ಳೋದು ಸೊ ಈ ಜಂಕ್ ಫುಡ್ಸ್ನ ಕಡಿಮೆ ಮಾಡೋದು ಒಂದು ನಿಯಮಿತವಾಗಿ ಒಂದು ವ್ಯಾಯಾಮ ಇದು ಮಾಡ್ಕೊಳ್ಳೋದು ಹೆಚ್ಚಿನ ವೆಯ್ಟ್ ಗೇನ್ ಆಗದಂಗೆ ನೋಡ್ಕೊಳ್ಳೋದು ಸೊ ಇವುಗಳು ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಇದು ಅಲ್ಲದಲ್ಲೇ ಉಪ್ಪು ಸ್ಪೆಸಿಫಿಕಲಿ ಅದನ್ನು ಹೆಚ್ಚು ಸೇವನೆ ಮಾಡಬಾರ್ದು ಉಪ್ಪು ಸೇವನೆ ಮಾಡೋದ್ರಿಂದ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಕಿಡ್ನಿ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ ಸೊ ಉಪ್ಪನ್ನ ಒಂದು ಕಂಟ್ರೋಲ್ ಇಟ್ಕೋಬೇಕು ಇನ್ನು ಸ್ಪೆಸಿಫಿಕ್ಕಾಗಿ ನಾನು ಇನ್ನು ಎರಡು ಕಾರಣಗಳು ಹೇಳಿದ್ದೆ ಒಂದು ಈ ನೋವಿನ ಮಾತ್ರೆಗಳು ಪದೇ ಪದೇ ತೊಗೊಳ್ಳೋದು ಅದನ್ನು ಕೂಡ ಅವಾಯ್ಡ್ ಮಾಡಬೇಕು ಈ ನೋವಿನ ಮಾತ್ರೆ ತೊಗೊಳ್ಳೋದು ಮತ್ತು ಈಗ ನೇಟಿವ್ ಮೆಡಿಸಿನ್ಸ್ನ ಹೇಳೋದಲ್ಲ ದಪ್ಪ ಆಗಲಿಕ್ಕೆ ಸಣ್ಣ ಆಗಲಿಕ್ಕೆ ಅಥವಾ ಏನೋ ಒಂದು ಇದು ನಂದು ಹೆಲ್ತ್ ಸಪ್ಲಿಮೆಂಟ್ ಅಂದ್ಕೊಂಡು ತಗೊಳ್ತಾ ಇರ್ತಾರೆ ಅದು ಎಲ್ಲದನ್ನು ಹೆಲ್ತಿ ಅಂತ ನಾವು ಹೇಳೋದು ತಪ್ಪಾಗುತ್ತೆ ಸೊ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ ಸೊ ಹಾಗಾಗಿ ಈ ರೀತಿ ಎಲ್ಲ ಸಪ್ಲಿಮೆಂಟ್ಸ್ ಡಾಕ್ಟ್ರ್ ಸಲಹೆ ಇಲ್ದಲ್ಲೇ ತೊಗೊಳ್ಳುವಂಥದ್ದನ್ನ ಅವಾಯ್ಡ್ ಮಾಡೋದರಿಂದ ನಾವು ಕಿಡ್ನಿ ಪ್ರಾಬ್ಲಮ್ ಬರೋದನ್ನ ಆದಷ್ಟು ತಪ್ಪಿಸ್ಬೋದು ಸೊ ದಿಸ್ ಈಸ್ ಪ್ರೈಮರಿ ಸೆಕೆಂಡ್ರಿ ಅಂತ ಬಂದರೆ ಆಲ್ರೆಡಿ ಬಿ ಪಿ ಶುಗರ್ ಇದೆಯಾ ಏನು ತೊಂದರೆ ಇದೆ ಅದನ್ನು ನಾವು ಕಂಟ್ರೋಲ್ ಮಾಡೋದರಿಂದ ಅದರಿಂದನೂ ಕೂಡ ಮುಂದೆ ಈಗ ಶುಗರ್ ಇರೋರಿಗೆ ಬಿ ಪಿ ಇರೋರಿಗೆ ಎಲ್ರಿಗೂ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ ಅಂತಲ್ಲ ಫಾರ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮೆಂಬರ್ಸ್ಗೆ ಬರ್ಬೋದು ಎಲ್ಲರಿಗೂ ಬರೋದು ಅದನ್ನು ಹೇಗೆ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಬಿ ಪಿ ಶುಗರ್ ಕಂಟ್ರೋಲ್ ಮಾಡ್ಕೊಡೋದ್ರಿಂದ ಸೊ ಈ ರೀತಿ ನಾವು ಒಂದು ಸ್ವಲ್ಪ ಪ್ರಿಕಾಷನ್ಸ್ ತಗೊಂಡು ಕಿಡ್ನಿ ಪ್ರಾಬ್ಲಮ್ ಕಿಡ್ನಿ ಫೇಲ್ಯೂರ್ ಆಗೋದನ್ನ ನಾವು ಪ್ರಿವೆಂಟ್ ಮಾಡ್ಕೋಬಹುದು ಎಸ್ ಕೇಳಿದ್ರಲ್ಲ ವೀಕ್ಷಕರೇ ಕಿಡ್ನಿ ಸಂಬಂಧಿ ಕಾಯಿಲೆಗಳು ಜನರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಪ್ರಮುಖ ಕಾರಣಗಳೇನು ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾವ ರೀತಿಯಾಗಿ ನಾವು ತಗೊಳ್ಬಹುದು ಕಿಡ್ನಿ ಫೇಲ್ಯೂರ್ಗಳಿಂದ ನಮ್ಮ ದೇಹವನ್ನು ಯಾವ ರೀತಿಯಾಗಿ ತಪ್ಪಿಸಬಹುದು ಯಾಕಂತಂದ್ರೆ ಕಿಡ್ನಿ ಅನ್ನುವಂಥದ್ದು ನಮ್ಮ ದೇಹಕ್ಕೆ ಬಹು ಮುಖ್ಯವಾದ ಅಂಗ ಆಗಿರೋದ್ರಿಂದ ಅದರ ಅದನ್ನ ನಾವು ಕಾಪಾಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ ಮತ್ತೆ ನಮ್ಮ ಆರೋಗ್ಯಕ್ಕೆ ಅದು ಮುಖ್ಯವಾಗಿರುತ್ತೆ ಹಾಗಾಗಿ ಡಾಕ್ಟರ್ ಗಿರೀಶ್ ಅವರು ತಿಳಿಸ್ಕೊಟ್ರು ಕಿರ ಕಿಡ್ನಿ ಸಂಬಂಧಿ ಕಾಯಿಲೆಗಳು ಯಾವ ಕಾರಣಕ್ಕಾಗಿ ಬರುತ್ತೆ ಮತ್ತೆ ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅಥವಾ ವ್ಯಾಯಾಮ ಅಥವಾ ಆಹಾರ ಕ್ರಮಗಳಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಕೂಡ ಕಿಡ್ನಿ ಸಂಬಂಧಿ ಕಾಯಿಲೆಗಳಿಂದ ನಾವು ದೂರ ಇರಬಹುದು ಅನ್ನುವಂಥದ್ದು ಡಾಕ್ಟರ್ ಅಭಿಪ್ರಾಯ ಆಗಿದೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ ಶಮಿ ಶೆಟ್ಟಿ ಗ್ಯಾರಂಟಿ ಸುದ್ದಿ ಖಚಿತ